Hello everyone, ನಮಸ್ತೆ ಎಲ್ರಿಗೂ. Welcome back to my YouTube channel. So ಇವಾಗ ಮಾರ್ನಿಂಗ್ ಒಂದು ಏಯ್ಟ್ ಓ ಕ್ಲಾಕ್ ಆಗಿದೆ. ಸೊ ಎಕ್ಸಾಮ್ಗೆ ಹೋಗಬೇಕು. ಸೊ ಆನ್ the way ಹಂಗೇ ನಾವು ಕಾರ್ಯ ಸಿದ್ಧಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡು ಹೊರಡ್ತಾ ಇದ್ದೀವಿ. ಲೇಟ್ ಆಗೋಗ್ಬಿಟ್ಟಿದೆ, ಎಕ್ಸಾಮ್ಗೂ ಸ್ವಲ್ಪ ಲೇಟ್ ಆಗುತ್ತೆ. ನೋಡೋಣ, ಅಲ್ಲಿ ತುಂಬ ಜನ ಇದ್ದರೂ ಕೂಡ ಲೇಟ್ ಆಗುತ್ತೆ. ಸೊ ಎಸ್, ಹೊರಟ್ವಿ ಇಲ್ಲಿಂದ. ಆ್ಯಕ್ಚುಲಿ ಪಾಪುನೂ ಕರ್ಕೊಂಡು ಹೋಗಬೇಕು ಅಂದ್ಕೊಂಡು, ಬಟ್ ನಾನು ಅಲ್ಲಿಂದ ಹಂಗೆ ಎಕ್ಸಾಮ್ ಬರೆಯೋಕೆ ಹೋಗ್ಬೇಕಾಗಿದ್ದರಿಂದ ಪಾಪುನೂ ಸಹ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ. ಹಾಗೆ ಹೋಗ್ತಾ ಆನ್ the way petrol ಸಹ ಹಾಕಿಸ್ಕೊಂಡು ಹೊರಟ್ವಿ. ಈ ಏರ್ಫೋರ್ಸ್ ರೋಡಲ್ಲಿ ತುಂಬ ಬ್ಯಾರಿಗೇಡ್ಸ್ ಹಾಕಿದ್ದಾರೆ, ಫಾಸ್ಟಾಗಿ ಹೋಗಬಾರ್ದು ಅಂತ. ನೋಡಿ ಎಷ್ಟೊಂದು ಕಡೆ, ಅದರಿಂದ ಸ್ವಲ್ಪ ಟ್ರಾಫಿಕ್ ಆಗ್ತಿದೆ ಅಂತ ಅನಿಸುತ್ತೆ. ನೋಡಿ ಆ ಕಡೆನೂ ಹಾಕಿದ್ದಾರೆ. ಈ ವಿಡಿಯೋದಲ್ಲಂತೂ ನಾನು ನನ್ನ ಹಸ್ಬೆಂಡ್ ಏನಾರು ಮಾತಾಡೋಣ ಮಾತಾಡೋಣ ಅಂತ ಅಂದ್ಕೊಂಡೇ ಕಾಲ ಕಳೆದ್ಬಿಟ್ವಿ. ಸುಮ್ಮನೆ ಏನೇನೋ ಮಾತಾಡ್ಕೊಂಡಿದ್ವಿ. ಸೊ ಹಂಗಾಗಿ ಇದನ್ನು ನಾನು ಜಾಸ್ತಿ ಏನೂ ಆಡಿಯೋ ಹಾಕಿಲ್ಲ. ಸುಮ್ಮನೆ ಹಾಗೆ ಅಲ್ಲೋಗಿ ಲೈಕ್ ಎಷ್ಟೊಂದು ದಿವಸ ಆಗಿತ್ತು, ಸೊ ಅದನ್ನು ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ನೋಡಿ ಇನ್ನೇನು ರೀಚ್ ಆದ್ವಿ ನಾವು. ತುಂಬ ಚೆನ್ನಾಗಿದೆ ಟೆಂಪಲು, ನೋಡ್ಬೇಕು ಇವಾಗ ಹೇಗಿದೆ ಏನು ಅಂತ. ತುಂಬ ದಿವಸಗಳೇ ಆಗೋಗಿದೆ ಬಂದು. ಇಲ್ಲಂತೂ ಯಾವಾಗಲೂ ಜನ ಇದ್ದೇ ಇರ್ತಾರೆ. ಅದರಲ್ಲೂ ಸ್ಯಾಟರ್ಡೇ ಬಂದಿದ್ದೀವಿ ನಾವು, ತುಂಬ ಜನ ಇರ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ಸ್ವಲ್ಪ ಕಾರ್ ಪಾರ್ಕಿಂಗು ಸ್ವಲ್ಪ ಕಷ್ಟ, ಆ ಕಡೆ ತುಂಬ ದೂರ ಹೋಗಬೇಕು ಪಾರ್ಕ್ ಮಾಡ್ಕೊಳ್ಳೋಕ್ಕೆ. ನೋಡಿ ರೀಚ್ ಆದ್ವಿ ನಾವು. ಅಲ್ಲೇ ಕಾರೆಲ್ಲ ಪಾರ್ಕ್ ಮಾಡಿಕೊಂಡು ದರ್ಶನ ಮಾಡ್ಕೊಳ್ಳೋಕ್ಕೆ ಅಂತ ಹೊರಟ್ವಿ. ಆ್ಯಕ್ಚುಲಿ ಇದು ಪೂರ್ತಿ ವಿಡಿಯೋ, ಇದ್ರ ವಿಶೇಷತೆ ಏನು ಬೇಕು ಅಂತ ಏನಾದರೂ ಇದ್ದರೆ ನೀವು ಡೈರೆಕ್ಟಾಗಿ ನನ್ನ ಚಾನಲಲ್ಲಿ ಹೋಗಿ, ನಾನು ಫಸ್ಟ್ ವೀಡಿಯೋ ಮಾಡಿರೋದೇ ನನ್ನ ಈ ಟೆಂಪಲಿಂದ. ಯಾಕಂದರೆ first video first YouTube channel start ಮಾಡ್ತಿದ್ದೀನಿ. ಸೊ ಈ ವಿಡಿಯೋನೇ ಇರಲಿ ದೇವ್ರದ್ದು ಅಂತ ಹೇಳಿ ಇದನ್ನ ಮಾಡಿ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ಹೋದ್ವಿ ಒಳಗಡೆ ನಾವು. ಜನ ನೋಡಿ ತುಂಬ ಜನ ಇದ್ದಾರೆ. ಹಾಗೆ ನಮ್ಗೆ ಆಶ್ಚರ್ಯ ಅನಿಸಿದ್ದು ಏನಂದರೆ, ಮುಂಚಿನ ಥರ ಇಲ್ಲ, ತುಂಬ ಆಲ್ಟ್ರೇಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಇವಾಗ. ಮುಂಚೆ ದರ್ಶನಕ್ಕೆಲ್ಲ ಲೇಟ್ ಆಗ್ತಾಯಿತ್ತು, ಇವಾಗ ಹಂಗಿಲ್ಲ, ಹೋಗಿ ದರ್ಶನ ಮಾಡ್ಕೊಂಡು ನಮ್ಮ ಪಾಡಿಗೆ ನಾವು ಬರ್ಬೋದು. ಇಲ್ಲಿ ನೋಡಿ ದೇವ್ರನ್ನಂತೂ ಎಲೆಯಲ್ಲೇ ಮುಚ್ಚಿಬಿಟ್ಟಿದ್ದಾರೆ, ಅಷ್ಟೊಂದು ಹಾರ ಹಾಕಿದ್ದಾರೆ. ನೋಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವಾಗ. ಜನನೂ ಇದ್ದರು, ಜಾಸ್ತಿನೇ ಇದ್ದರು. ನನಗೆ ಈ ಎಲೆ ಹಾರ ತುಂಬ ಇಷ್ಟ ಆಯಿತು. ಕ್ಯಾಪ್ಚರ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಯಾರೋ ಅಡ್ಡ ಅಡ್ಡ ಬರ್ತಾನೆ ಇದ್ದರು. ನಮಗೂ ಲೇಟಾಗಿತ್ತು ಎಕ್ಸಾಮ್ಗೆ ಅಂತ ಹೊರಟ್ವಿ. ನಮಗೆ ಈ ದೇವಸ್ಥಾನಕ್ಕೆ ಹೋದಾಗೆಲ್ಲ ನಾರ್ಮಲಾಗಿ ನಾವೇನು ಅಂದ್ಕೊಂಡಿದ್ದೀವಿ ಅದು ಆಗಿದೆ. ಸೊ ಹಾಗಾಗಿ ಯಾವಾಗಾದ್ರೂ ಒಂದ್ಸರಿ ಬಂದು ಹೋಗ್ತಾ ಇರ್ತೀವಿ. ಎಲ್ಲ ಮುಗಿಸ್ಕೊಂಡು ಕಾರಲ್ಲಿ ಬಂದು ಹೊರಟ್ವಿ. ಅಮ್ಮ ಟಿಫನಿಗೆ ಅಂತ ಹೇಳ್ಬಿಟ್ಟು ಚಿತ್ರಾನ್ನ ಮಾಡಿ ಬಾಕ್ಸ್ಗೆ ಹಾಕಿದ್ರು. ಸೊ ಬ್ರೇಕ್ಫಾಸ್ಟ್ ಸಹ ನಾನು ಕಾರಲ್ಲೇ ತಿನ್ಕೊಂಡೆ. ಹಸ್ಬೆಂಡ್ಗೂ ಸಹ ನಾನು ಬಾಕ್ಸ್ಗಲ್ಲೇ ತೊಗೊಂಡು ಬರ್ತೀನಿ. ಅವರು ಸಹ ಅಲ್ಲೇ ಕಾರ್ ಪಾರ್ಕ್ ಮಾಡಿಕೊಂಡು ಬ್ರೇಕ್ಫಾಸ್ಟ್ನೂ ಸಹ ಅಲ್ಲೇ ಮಾಡಿಕೊಂಡು ವೆಯ್ಟ್ ಮಾಡ್ತಿರ್ತಾರೆ. ಬಟ್ ಇವತ್ತು ಅವ್ರಿಗೆ ಆಫೀಸ್ ವರ್ಕ್ ಇದ್ದಿದ್ದರಿಂದ ಅವರು ರಿಟರ್ನ್ ಮನೆಗೆ ಬರಲೇಬೇಕಾಯಿತು. ಸೊ ಹಾಗಾಗಿ ಅವರು ರಿಟರ್ನ್ ಮನೆಗೆ ಬಂದಿದ್ದಾರೆ, ನನ್ನ ಬಿಟ್ಬಿಟ್ಟು ಬಂದುಬಿಟ್ರು ಇವತ್ತು.
ವಿಡಿಯೋ ಮಾಡ್ಕೊಳ್ಳೋಣ ಅಂತ ಡ್ಯಾಶ್ಬೋರ್ಡ್ ಮುಂದೆ ಫೋನ್ ಇಟ್ಟರೆ ಫೋನ್ ಬಿದ್ದು ಬಿದ್ದು ಹೋಗ್ತಾ ಇತ್ತು ನನ್ನ ಹಸ್ಬೆಂಡ್ ಬೇಕಾಗ್ದಾಗೆಲ್ಲ. ಸೊ ನೋಡಿ, ರೀಚ್ ಆದ್ವಿ ಕಾಲೇಜ್ ಹತ್ರ ನಾವು. ನೋಡಿ, ಇಲ್ಲಿ ಅವ್ರು ಬಾಯ್ ಮಾಡ್ಬಿಟ್ಟು ನಾನು ಹೊರಟೆ. ನೋಡಿ, ಎಕ್ಸಾಮ್ ಹಾಲಲ್ಲಿ ಎಲ್ಲರೂ ಕಾಯ್ತಾ ಇದ್ದಾರೆ, ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ದಾರೆ, ಓದ್ಕೊಳ್ತಾ ಇದ್ದಾರೆ. ಎಲ್ಲ ಹೊಸ ಹೊಸ ಫ್ರೆಂಡ್ಸು. ಅವನಂತೂ ಒಳ್ಳೆ ಚಿಕ್ಕ ಹುಡುಗ, ಹದಿನೆಂಟು ವರ್ಷದವನು, ಚಿಕ್ಕ ಹುಡುಗನ ಥರನೇ ಆಡ್ತಾಯಿದ್ದ. ಎಕ್ಸಾಮ್ ಮುಗಿಸ್ಕೊಂಡು ನನಗೆ ಯಾವಾಗಲೂ ನಾರ್ಮಲಾಗಿ ಒಂದು ಎರಡು ಮೂರು ದಿವಸ ನನ್ನ ಹಸ್ಬೆಂಡ್ ಬರೋಕ್ಕಾಗ್ದಿದ್ದಾಗ ಇವರೇ ಡ್ರಾಪ್ ಮಾಡಿದ್ರು. ಸೊ ಹಾಗಾಗಿ ಮೆಟ್ರೋ ಸ್ಟೇಷನ್ ಹತ್ರ ಡ್ರಾಪ್ ಮಾಡಿಸ್ಕೊಂಡೆ. ಹಾಗೆ ಅಲ್ಲಿ ಟಾರ್ಟಾಯ್ಸ್ ಇತ್ತು, ಪಾಪುಗೆ ಇಷ್ಟ ಆಗುತ್ತೆ ಅಂತ ನಾನು ಟಾರ್ಟಾಯ್ಸ್ ಸಹ ಎತ್ಕೊಂಡೆ. ಇನ್ನೇನು ಮೆಟ್ರೋ ಸ್ಟೇಷನ್ ಹತ್ರ ಬಂತು, ಮೆಟ್ರೋ ಸ್ಟೇಷನ್ಗೂ ಸಹ ಹೊರಟೆ. ಮೆಟ್ರೋದಲ್ಲೂ ಅಷ್ಟೇ ತುಂಬ ಜನ ಇರ್ತಾರೆ ಇವಾಗಂತೂ, ಕಾಲಿಡೋಕ್ಕೂ ಸಹ ಜಾಗ ಇರಲ್ಲ. ಅದರಲ್ಲೂ ವೀಕೆಂಡ್ಸ್ ಅಂತೂ ಹೇಳಂಗೆ ಇಲ್ಲ, ತುಂಬ ಜನ ಇರ್ತಾರೆ. ನೋಡಿ, ಜಯನಗರ್ ಮೆಟ್ರೋ ಸ್ಟೇಷನ್ ಹತ್ರ ಬಂದೆ, ಹೋಗಿ ನಾನು ಟಿಕೆಟ್ಸ್ನ ತೊಗೊಂಡೆ. ಜಾಲಹಳ್ಳಿ ಕ್ರಾಸಿಗೆ ಟಿಕೆಟ್ ತೊಗೊಂಡೆ ನಾನು, ನನಗೆ ಅಲ್ಲಿಂದ ಹತ್ತಿರ ಆಗುತ್ತೆ ಮನೆಗೆ ಹೋಗೋದಕ್ಕೆ ಅಂತ. ಎಷ್ಟೊಂದು ದಿವಸನೇ ಹೋಗಿತ್ತು ಮೆಟ್ರೋದಲ್ಲಿ ಬಂದು. ಆಗ ಇಲ್ಲಿ ವರ್ಕ್ ಮಾಡ್ತಾಯಿದ್ದೆ ನಾನು, ಆಲ್ಮೋಸ್ಟ್ ಒಂದು ಫೈವ್ ಸಿಕ್ಸ್ ಇಯರ್ಸ್ ಬ್ಯಾಕ್ ಅನಿಸುತ್ತೆ. ಫೈವ್ ಸಿಕ್ಸ್ ಇಯರ್ಸು ಅಲ್ಲ, two thousand fifteen, almost ten years ಬ್ಯಾಕೆ ನಾನು ವರ್ಕ್ ಮಾಡ್ತಾಯಿದ್ದಿದ್ದು. ಟ್ರೈನ್ ಬರ್ತಾಯಿದೆ ಅಂತ ಗೊತ್ತಾಯಿತು, ಬೇಗ ಬೇಗ ಓಡ್ಕೊಂಡು ಬಂದುಬಿಟ್ಟೆ, ಮಿಸ್ ಆಗಿಬಿಡುತ್ತೆ ಮತ್ತೆ ವೆಯ್ಟ್ ಮಾಡಬೇಕಾಗತ್ತೆ ಅಂತ. ಟ್ರೈನ್ ಬಂತು, ಹತ್ಕೊಂಡೆ. ನೋಡಿ ಎಷ್ಟು ಜನ ಇದ್ದಾರೆ, ನಿಂತ್ಕೊಳ್ಳೋಕ್ಕೂ ಸಹ ಜಾಗ ಇರ್ತಿರ್ಲಿಲ್ಲ, ಅಷ್ಟೊಂದು ಜನ ಇದ್ದಾರೆ. ಜಾಲಹಳ್ಳಿ ಕ್ರಾಸ್ ರೀಚ್ ಆದೆ. ಸೊ ಮೆಟ್ರೋ ಇಳಿದ್ಬಿಟ್ಟು ಬಂದೆ. ನಾನಿದನ್ನೆಲ್ಲ ನನ್ನ ಮಗಂಗೆ ತೋರಿಸ್ಬೇಕು ಅಂತ ವೀಡಿಯೋ ಮಾಡ್ಕೊಂಡಿದ್ದು, ನಾನು ಎಕ್ಸಿಟ್ ಆಗೋದು ಎಂಟ್ರಿ ಆಗೋದು ಎಲ್ಲ. ನೋಡಿ, ನಾನು ಜಾಲಹಳ್ಳಿ ಕ್ರಾಸಿಂದ ಆಚೆ ಬಂದೆ ಮೆಟ್ರೋ ಸ್ಟೇಷನಿಂದ. ಫೈವ್ ಸ್ಟಾರ್ ಚಿಕನ್ ಕಾಣಿಸ್ತು. ಪಾಪುಗೆ ಫ್ರೆಂಚ್ ಫ್ರೈಸ್ ಅಂದರೆ ಇಷ್ಟ ಅಂತೇಳಿ ಅವ್ನಿಗೊಂದು ಫ್ರೆಂಚ್ ಫ್ರೈಸ್ ಸಹ ತೊಗೊಂಡೆ. ಬಸ್ ಹತ್ತೋಣ ಅಂತ ನೋಡಿದ್ರೆ ತುಂಬ ಜನ, ಬಸ್ಸಸ್ಸೇ ಇಲ್ಲ ಅಂತ ಹೇಳಿದ್ರು, ಅಲ್ಲೂ ಸಹ ಬಸ್ ಬರ್ತಾ ಇಲ್ಲ ಅಂತ. ಸೊ ಹಂಗಾಗಿ ಆಟೋ ಬುಕ್ ಮಾಡಿಕೊಂಡು ಆಟೋ ಹತ್ಕೊಂಡು ಆಟೋದಲ್ಲೇ ಕುತ್ಕೊಂಡು ಫ್ರೂಟ್ಸ್ ಹಾಕಿದ್ರು ಅಮ್ಮ ಸಹ, ಅದನ್ನು ತಿನ್ಕೊಂಡೆ.
ಗೊತ್ತಾ ಅಮ್ಮ ನಿಂಗೆ ಏನೋ ತಂದೈತೆ, ಏನು ಹೇಳು?
ಮನೆಗೆ ಬಂದು ಪಾಪಗೆ ನೋಡಿ ಕೇಳ್ತಿದ್ದೀನಿ, ಎಷ್ಟು ಎಕ್ಸೈಟ್ ಆಗ್ತಿದ್ದಾನೆ.
ಏನು ಹೇಳು? French fries, ketchup. ಅಪ್ಪ ಇರು, ಅದಿರ್ಲಿ. ಅಮ್ಮ ನಿಂಗೆ ಏನೋ ಗೊಂಬೆ ತಂದೈತೆ, ಆ ಗೊಂಬೆ ಏನು ಅಂತ ಹೇಳ್ಬೇಕಾಯ್ತಾ?
ಅಮ್ಮ
ಏನಿದು?
ಯಾಗು
ಫ್ರಾಗ್ ಅಲ್ಲ ಅದು, ಟಾಟಾಯ್ಸ್.
ಟಾಟಾಯ್ಸ್.
ತಾತ
ಹೆಂಗಿದೆ ಟಾಟಾಯ್ಸು?
ಆಮೇಲೆ ತಂದ್ಬಿಟ್ಟು ಟೆಡಿ ಬೇರ್ ಅನ್ನತ್ತೆ ನೋಡಪ್ಪ ಅಮ್ಮ ನಿಂಗೆ.
ಇದೆ
ಹಾ,
ಇದೆ ಅಮ್ಮ.
ಸೂಪರಾಗೈತಾ? ಅಮ್ಮಂಗೆ ಅದಕ್ಕೆ I love you ಹೇಳ್ಬೇಕು.
ದೊಡ್ಡದು.
ಹ್ಞೂ ಹೇಳು ಅಮ್ಮಂಗೆ I love you ಹೇಳು. I love you ಅಮ್ಮ.
ದೇವು ಅಮ್ಮ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು.
Thank you.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಪುತ್ತ ಕೊಡು ಅಮ್ಮಂಗೆ.
ಅಮ್ಮ ಇದು.